Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜು ಅಂಗಡಿಗೆ ಹೊರಡ್ತಾ ಇರ್ತಾನೆ. ಆಗ ರೋಹಿಣಿ ಬಂದು, ಇದೇನು ಮನೋಜು ಹೋಗ್ತಾ ಇದ್ದೀರಲ್ಲ ಅಂದಾಗ, ಹ್ಞೂ ಹೋಗ್ಬೇಕಲ್ವಾ ಅಂದಾಗ, ಹೌದು ಅದ್ರ ಕಡೆ ಗಮನ ಕೊಡಿ, ನಿಮಗೆ ಒಂದು ಲಕ್ಷ ಹೇಗಿದ್ದರೂ ಬಂತು ಅಲ್ವಾ, ವ್ಯಾಪಾರ ಆಗ್ತಾಯಿದೆ ಅಲ್ವಾ, ಚೆನ್ನಾಗಿ ಲಾಭ ಬೇರೆ ಬರ್ತಾಯಿದೆ ಅಂತ ಹೇಳಿದಾಗ, ಏನು ಹೇಳ್ದಿರ ಮೋಸ ಹೋಗಿರೋ ವಿಚಾರನೂ ರೋಹಿಣಿಗೆ ಹೇಳ್ದಿರ ಸುಮ್ಮನೆ ಇರ್ತಾನೆ. ಸರಿ ನಾನು ಬರ್ತೀನಿ ಅನ್ನೋ ಟೈಮಿಗೆ ಸರಿಯಾಗಿ ಸೂರ್ಯ ಬರ್ತಾನೆ. ಇದೇನು ಎಲ್ಲಿಗೆ ಹೊರಟೆ ಅಂತಂದ, ಅಯ್ಯೋ ಬೆಕ್ಕಂಗೆ ಬಂದ್ಬಿಟ್ಟಿಯಲ್ಲ ಅಂತ ಹೇಳಿದಾಗ, ಓ ಹೌದಲ್ಲ, ಬೆಕ್ಕು ಏನು ಮಾಡುತ್ತೆ ಹೇಳು, ಹೋಗೋ ಇದಕ್ಕೆ ಅಡ್ಡ ಬರುತ್ತಲ್ಲ, ಅದಕ್ಕೆ ನಾನು ನಡಿ ನೀನು ಮಾತಾಡಬೇಕು ಅಂತ ಹೇಳಿ ಒಳಗಡೆ ಕರೆದಾಗ, ಏಯ್ ಯಾಕೋ ಕರೀತಾ ಇದೆಯಾ ಅಂದಾಗ, ಏಯ್ ಪೌಡ್ರು ಡಬ್ಬ ತೆಪ್ಪಗೆ ನಿಂತ್ಕೋ, ಅವನ ಹತ್ರ ನಾನು ಅರ್ಜೆಂಟಾಗಿ ಮಾತಾಡೋಕ್ಕೆ, ಏಯ್ ನಡೆಯೋ ಒಳಗಡೆ ಅಂತ ಹೇಳಿ ಹೇಳ್ಕೊಂಡು ಬರ್ತಾನೆ. ಅಷ್ಟೊತ್ತಿಗೆ ಶಾಂತಿಯವರು ಬಂದು, ಏಯ್ ಅವನನ್ನು ಯಾಕೋ ತಡೀತಾ ಇದೆಯಾ ನೀನು, ಅವ್ನು ಹೋಗ್ಬೇಕು ತಾನೇ ಅಂಗಡಿಗೆ ಅಂದಾಗ, ಏ ನೀ ಸುಮ್ಮನೆ ನಿಂತ್ಕೋ ನಾನು ಮಾತಾಡಬೇಕು ಅಂತಲೇ ಹೇಳಿ ಕಾಯ್ತಾ ಇದ್ದೆ, ಹೋಗಿ ಮೀನಾ ಎಲ್ಲ ಎತ್ಕೊಂಬಾ ಅಂತ ಹೇಳಿದಾಗ ಮೀನಾ ಹೋಗಿ ಒಂದು ಕವರು ಒಂದು ಬಟ್ಟೆನ ತಂದು ಕೊಡ್ತಾಳೆ. ಬಟ್ಟೆ ಎಲ್ಲ ಓಪನ್ ಮಾಡಿದಾಗ ಒಡವೆ ಇರುತ್ತೆ. ಆಗ ರಂಗನಾಥ್ ಅವ್ರು ಬಂದು, ಏನು ಇದು ಯಾಕೋ ಒಡವೆನೆಲ್ಲ ತೆಕ್ಕೊಂಡಿದೆಯಲ್ಲ ಅಂತ ಹೇಳಿದಾಗ, ಅಪ್ಪ ನಾನು ಬರ್ತಡೇ ಇತ್ತಲ್ವ, ಏನು ಇದನ್ನೆಲ್ಲ ಮಾಡಿಬಿಟ್ಟು ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಇದ್ದೆ, ಆದರೆ ಆ ಅಂಗಡಿಯವನು ನೀನು ಒದ್ದು ಪೊಲೀಸ್ ಸ್ಟೇಷನಿಗೆ ಹಾಕ್ತೀನಿ ಅಂದ ತಕ್ಷಣ ನನಗೆ ಶಾಕ್ ಆಯಿತು ಅಂದಾಗ, ಏನು ಪೊಲೀಸ್ ಸ್ಟೇಷನಿಗೆ ಹಾಕ್ತಾನಂತ ಯಾಕೋ ಅಂದಾಗ, ಇವೆಲ್ಲ ರೋಡ್ ಗೋಲ್ಡ್ ಒಡವೆಗಳಂತಪ್ಪ ಅಂತ ಹೇಳಿದ ತಕ್ಷಣ ಈ ಕಡೆ ಶಾಂತಿ ಹಾಗೆ ಮತ್ತು ಅವ್ರ ಮಗ ಇಬ್ಬರಿಗೂ ಗಾಬರಿ ಶುರುವಾಗತ್ತೆ. ಆದರೆ ಶಾಂತಿ, ಅಯ್ಯೋ ರೋಡ್ ಗೋಲ್ಡ ನಮಗಂತೂ ಗೊತ್ತಿಲ್ಲ ಅಂದಾಗ, ಅಲ್ಲ ಇದೇನಪ್ಪ ಹಿಂಗೆ ಹೇಳ್ತೀಯ ನೀನು, ಅವತ್ತು ಕೊಟ್ಟಂಗೆ ನಾನು ಶಾಂತಿ ಕೈಯಲ್ಲಿ ಕೊಟ್ಟಿದ್ದೀನಿ, ಶಾಂತಿ ಒಳಗಡೆ ಇಟ್ಟಿದ್ದಾರಲ್ಲ ಅಂತ ಹೇಳಿದಾಗ, ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದಪ್ಪ ನನಗೂ ಅದೇ ಅನುಮಾನ ಅಂದಾಗ, ಈ ಕಡೆ ಏ ಏನು ಮಾತಾಡ್ತೀರ ನೀವು, ನನ್ನನ್ನು ಯಾಕೆ ಕೇಳ್ತೀರಾ ನೀವು, ಅವತ್ತು ಹೆಂಗೆ ಕೊಟ್ಟರೆ ಹಂಗೆ ಒಯ್ದು ಒಳಗಡೆ ಇಟ್ಟಿದ್ದೀನಿ, ಹಂಗೇನಾದರೂ ಇದು ರೋಡ್ ಗೋಲ್ಡ್ ಆಗಿದ್ದರೆ ಇವಳೇ ಕೊಡಬೇಕಾದ್ರೇ ರೋಡ್ ಗೋಲ್ಡ್ ಕೊಟ್ಟಿರಬೇಕು ಅಂತ ಹೇಳಿ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗತ್ತೆ. ಹಾಗೆ ಶಾಂತಿ ಮೇಲೆ ಮನೋಜ್ ಮೇಲೆ ಇಬ್ಬರು ಅನುಮಾನ ಪಡ್ತಾರೆ. ಆಮೇಲೆ ಮನೆಯಿಂದ ಹೊರಗಡೆ ಹೋದಾಗ ಶ್ರುತಿನೂ ಅವ್ರ ಹಿಂದೆ ಹೋಗ್ತಾರೆ. ಇಲ್ಲ ನಾವು ಹೇಗಾದರೂ ಮಾಡಿ ಈ ಸತ್ಯ ಏನು ಅಂತ ಹೇಳಿ ತಿಳಿದುಕೊಳ್ಳಬೇಕು ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಶ್ರುತಿ ಹೇಳ್ತಾಳೆ, ಸೂರ್ಯನ ನಾನು ನಿಮಗೆ ಸಾಥ್ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಹೇಗೆ ಸತ್ಯನ ಕಂಡುಹಿಡಿತಾರೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.